ಸೊರಟೂರು ಸಹಕಾರಿ ಸಂಘದ ಶತಮಾನೋತ್ಸವ ಕಾರ್ಯಕ್ರಮ ಏಪ್ರಿಲ್ ಇಪ್ಪತ್ತಾರರ ಬದಲು ಏಪ್ರಿಲ್ ಇಪ್ಪತ್ತೊಂಬತ್ತರಂದು ಜರುಗುವುದು ಎಂದು ಕೆಸಿಸಿ ಬ್ಯಾಂಕ್ ನಿರ್ದೇಶಕರು, ಸೊರಟೂರು ಸಹಕಾರಿ ಸಂಘದ ಅಧ್ಯಕ್ಷ ಮಲ್ಲಪ್ಪ ಕಲ್ಗುಡಿ ಹೇಳಿದರು. ಈ ಕುರಿತು ಲೋಕಲ್ News ಸುದ್ದಿವಾಹಿನಿಯೊಂದಿಗೆ ಸ್ಪಷ್ಟನೆ ನೀಡಿದ ಅವರು, ಏಪ್ರಿಲ್ ಇಪ್ಪತ್ತೊಂಬತ್ತರ ಮಂಗಳವಾರ ಅದ್ದೂರಿಯಾಗಿ ಕಾರ್ಯಕ್ರಮ ನೆರವೇರುತ್ತದೆ, ಎಲ್ಲರೂ ಭಾಗವಹಿಸಬೇಕು ಎಂದರು.
ಸೊರಟೂರು ಗ್ರಾಮದ ಅಧಿದೇವತೆಗಳಾದಂಥ ಕಾಲಭೈರವನನ್ನು ಹಾಗೂ ದುರ್ಗಾದೇವಿಯನ್ನು ನನ್ನ ಹೃದಯದಿಂದಲೇ ಸ್ಮರಿಸಿಕೊಳ್ಳುತ್ತಾ, ದಿನಾಂಕ ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಶತಮಾನೋತ್ಸವ ಸಂಭ್ರಮವನ್ನು ಆಚರಣೆ ಮಾಡುತ್ತಿದ್ದು, ಸದರ ಕಾರ್ಯಕ್ರಮವನ್ನು ಮಾನ್ಯ ಸಹಕಾರ ಸಚಿವರು ಹಾಗೂ ಗದಗ ಜಿಲ್ಲಾ ಉಸ್ತುವಾರಿ ತುರ್ತು ಕಾರ್ಯನಿಮಿತ್ತ ಸಹಕಾರಿ ಸಮಾರಂಭವನ್ನು ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಆಡಳಿತ ಮಂಡಳಿ ಎಲ್ಲರೂ ಸೇರಿಕೊಂಡು ಆ ದಿನಾಂಕವನ್ನು ಬದಲಾವಣೆ ಮಾಡಿ ಸ ಸಚಿವರಿಗೆ ಒಂದು ನಿರ್ದೇಶನ ಮೇಲೆ ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಆಚರಣೆ ಮಾಡಲು ನಿರ್ಧರಿಸುತ್ತೇವೆ. ನಿಮಿತ್ತ ನಮ್ಮೆಲ್ಲ ಪ್ರಾಥಮಿಕ ಸೊಸೈಟಿಯ ನಿರ್ದೇಶಕರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರಲ್ಲಿ ತಮ್ಮಲ್ಲಿ ಕೇಳಿಕೊಳ್ಳೋದೇನೆಂದರೆ, ದಿನಾಂಕ ಇಪ್ಪತ್ತಾರರ ಕಾರ್ಯಕ್ರಮವನ್ನು ದಿನಾಂಕ ಇಪ್ಪತ್ತೊಂಬತ್ತು ನಾಲ್ಕು ಇಪ್ಪತ್ತೈದರಂದು ಅದ್ಧೂರಿಯಾಗಿ ಆಚರಣೆ ಮಾಡಲು ನಿರ್ಧರಿಸುತ್ತೇವೆ. ಮತ್ತು ಅನಿವಾರ್ಯ ಕಾರಣದಿಂದ ಸರ್ಕಾರದ ಮಟ್ಟದಲ್ಲಿ ಕೆಲಸ ಇರುವುದರಿಂದ ಸನ್ಮಾನ್ಯ ಸಚಿವರ ನಿರ್ದೇಶನ ಮೇಲೆ ನಾವು ಕಾರ್ಯಕ್ರಮವನ್ನು ದಿನಾಂಕ ಇಪ್ಪತ್ತೊಂಬತ್ತು ಹಾಗೂ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಸನ್ಮಾನ್ಯ ಕರ್ನಾಟಕ ಸಹಕಾರ ಸಚಿವರಾದಂಥ ಕೆ ಎನ್ ರಾಜಣ್ಣ ಅವರು, ಸಭಾಪತಿಗಳಾದಂಥ ಬಸವರಾಜ್ ಹೊರಟ್ಟಿಯವರು, ಗದಗ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಎಚ್ ಕೆ ಪಾಟೀಲರು, ಬಸವರಾಜ ಬೊಮ್ಮಾಯಿ ಅವರು, ವಿಧಾನ ಪರಿಷತ್ ಸದಸ್ಯರಾದಂಥ ಎಸ್ ವಿ ಸಂಕನೂರವರು, ನಮ್ಮ ಗದಗ ಜಿಲ್ಲೆಯ ಎಲ್ಲ ಹಾಲಿ ಶಾಸಕರು ಹಾಜು ಹಾಗೂ ಮಾಜಿ ಶಾಸಕರು ಸಕರು, ಕರ್ನಾಟಕ ರಾಜ್ಯ ಮಾರ್ಕೆಟಿಂಗ್ ಫೆಡರೇಷನ್ನ ಅಧ್ಯಕ್ಷರು ಹಾಗೂ ಕನ್ಸ್ಯೂಮರ್ ಫೆಡರೇಷನ್ನ ಅಧ್ಯಕ್ಷರು, ಎಲ್ಲ ಕಾರ್ಯಗಳು ದಿನಾಂಕ ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತಾರರಂದು ನಮ್ಮ ಶತಮಾನೋತ್ಸವ ಸಂಭ್ರಮದಲ್ಲಿ ಮುಂದೂಡಿದ ದಿನಾಂಕವನ್ನು ತಾವು ತಪ್ಪದೆ ಮತ್ತೊಮ್ಮೆ ತಮಗೆ ಪತ್ರಿಕಾ ಮೂಲಕ, ನಮ್ಮ ಪ್ರಿಂಟ್ ಮೀಡಿಯಾ ಇರ್ಬೋದು, ಪತ್ರಿಕಾ ದೃಶ್ಯ ಮಾಧ್ಯಮ ಮೀಡಿಯಾ ಇರ್ಬೋದು, ಇದರ ಮೂಲಕ ನಮ್ಮೆಲ್ಲ ಸಹಕಾರಿಗಳಿಗೆ ಹಾಗೂ ಸದಸ್ಯರಿಗೆ ನನ್ನೆಲ್ಲ ನನ್ನ ಆಡಳಿತ ಮಂಡಳಿ ಪರವಾಗಿ ಮತ್ತೊಮ್ಮೆ ತುಂಬು ಹೃದಯದಿಂದ ಸ್ವಾಗತಿಸುತ್ತಾ ಈ ಸಹಕಾರವನ್ನು ಮುಂದೂ ಹೊರಿಸಬೇಕು. ಮತ್ತು ದಿನಾಂಕ ಇಪ್ಪತ್ತೊಂಬತ್ತರ ಕಾರ್ಯಕ್ರಮವನ್ನು ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮವನ್ನು ಹೆಚ್ಚಿನ ರೀತಿಯೊಳಗೆ ಅದ್ಧೂರಿಯಾಗಿ ಆಚರಣೆ ಮಾಡಲು ತಾವೆಲ್ಲರೂ ಭಾಗವಹಿಸುವ ಜೊತೆಗೆ ಈ ಶತಮಾನೋತ್ಸವ ಸಂಭ್ರಮವನ್ನು ಒಂದು ಹಬ್ಬವಾಗಿ ಆಚರಣೆ ಮಾಡು ತನುಮನದಿಂದ ಸಹಕಾರ ಮಾಡಿರ್ತೀರಿ ಅಂತ ಹೇಳಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಬದಲಾಗಿ ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ತಾವೆಲ್ಲರೂ ಈ ಕಾರ್ಯಕ್ರಮವನ್ನು ನಿಗದಿಪಡಿಸುತ್ತೇವೆ. ಅಂದು ಇಪ್ಪತ್ತೊಂಬತ್ತರಂದು ಬೆಳಗ್ಗೆ ಏಳುವರೆಯಿಂದ ಸಾಯಂಕಾಲ ಆರು ಏಳು ಗಂಟೆ ಮಟ್ಟ ಕಾರ್ಯಕ್ರಮ ಇರುತ್ತದೆ. ತಾವೆಲ್ಲರಿಗೂ ಅಲ್ಪೋಪಹಾರ ಇರುತ್ತದೆ ಮತ್ತು ಮತ್ತು ನಮ್ಮ ಕಾರ್ಯಕರ್ತರು ಊಟ, ವಸತಿ, ಊಟ ಮತ್ತು ನೀರು ಎಲ್ಲ ಸಕಲ ಸೌಲಭ್ಯವನ್ನು ಒದಗಿಸುತ್ತಾರೆ. ತಾವೆಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಯಶಸ್ವಿಗೊಳಿಸಬೇಕು ಮತ್ತು ಅಂದಿನ ಒಂದು ದಿವಸ ತಮ್ಮ ಕೆಲಸ ಕಾರ್ಯಗಳನ್ನು, ದೈನಂದಿನ ಕೆಲಸ ಕಾರ್ಯಗಳನ್ನು ಎಲ್ಲರೂ ಬದಿಗೊತ್ತಿ ಈ ಇಪ್ಪತ್ತೊಂಬತ್ತು ಐದು ಎರಡು ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ತಾವೆಲ್ಲರೂ ನಮ್ಮ ವಿನಂತಿ ಮೇರೆಗೆ ಎಲ್ಲರೂ ಭಾಗವಹಿಸ್ಬೇಕಂತೇಳಿ ಸೊರಟೂರಿನ ಸಹಕಾರಿ ಸಂಘದ ಉಪಾಧ್ಯಕ್ಷರು ಹಾಗೂ ಸಿಬ್ಬಂದಿ ಪರವಾಗಿ ತಮ್ಮಲ್ಲಿ ಮತ್ತೊಮ್ಮೆ ವಿನಮ್ರತೆಯಿಂದ ಕೇಳಿಕೊಂಡು ಈ ಕಾರ್ಯ ಮುಂದೂಡಿದ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಹಕರಿಸ್ತೀರಿ ಅಂತ ಭಾವಿಸಿ ನನ್ನ ನಾಲ್ಕು ಮಾತುಗಳಿಗೆ ವಿರಾಮಗಳನ್ನು ಇಡುತ್ತೇನೆ.